Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ನಿರಂತರ ಶ್ರಮಕ್ಕೆ ಸಿಕ್ಕ ಜಯ. ಸಹಸ್ರಾರು ವರ್ಷಗಳಾಗಿರಬಹುದು, ನಮ್ಮ ನಂಗಲಿ ಗ್ರಾಮಕ್ಕೆ ಹಿಂದೂ ಪವಿತ್ರ ಸ್ಥಳ ಸ್ಮಶಾನಕ್ಕೆ ಅಂತ ಸ್ಥಳವೂ ಅಧಿಕೃತವಾಗಿ ಮೀಸಲಾಗಿರಲಿಲ್ಲ. ಜನಸಂಖ್ಯೆ ಹೆಚ್ಚಿರುವ ನಮ್ಮ ನಂಗಲಿ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಅಂತಿಮ ಕಾರ್ಯಗಳು ನಡೆಸಲು ತೊಂದರೆಯಾಗಬಾರದೆಂಬ ಉದ್ದೇಶದಿಂದ ತಹಸೀಲ್ದಾರರು ಶ್ರೀ ಬಿ ಆರ್ ಎಂ ಸಾರ್ರವರಿಗೆ ಸರ್ಕಾರಿ ಜಮೀನನ್ನು ಸಾರ್ವಜನಿಕರ ಸ್ಮಶಾನಕ್ಕೆ ಮಂಜೂರು ಮಾಡಲು ಮನವಿ ನೀಡಲಾಗಿತ್ತು. ಎಡಿಎಲ್ಆರ್ ನಿವೇದಿತಾ ಮೇಡಂರವರ ಶೀಘ್ರ ಸಹಕಾರದೊಂದಿಗೆ ಸರ್ವೆ ಮತ್ತು ನಕ್ಷೆಯೊಂದಿಗೆ ಮುಂದಿನ ಕ್ರಮಕ್ಕೆ ಸಹಕಾರವಾಯಿತು. ನಿರಂತರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕು ಕಚೇರಿ, ಕಂದಾಯ ಇಲಾಖೆಯವರೊಂದಿಗೆ ಸಂಪರ್ಕದಲ್ಲಿದ್ದು ಅಂತಿಮವಾಗಿ ಸಾರ್ವಜನಿಕರ ಸ್ಮಶಾನಕ್ಕೆ ಸರ್ವೆ ನಂಬರ್ ಐನೂರ ಹದಿನೈದು, ಐನೂರ ಹದಿನಾರು, ಐನೂರ ಹದಿನೇಳರಲ್ಲಿ ಒಟ್ಟು ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಸ್ಥಳವನ್ನು ಮಂಜೂರು ಮಾಡಿಸಿ ಮೀಸಲಿರಿಸಲು ಯಶಸ್ವಿಯಾದೆವು.
ಎಲ್ಲರಿಗೂ ನಮಸ್ಕಾರ. ನಂಗಲಿ ಗ್ರಾಮಕ್ಕೆ ಸಾರ್ವಜನಿಕ ಸ್ಮಶಾನ ಅಂತ ಹೇಳ್ಬಿಟ್ಟು ಮೀಸಲು ಇರಲಿಲ್ಲ. ಪೂರ್ವಜರು ಸರ್ಕಾರಿ ಖರಾಬು ಜಮೀನಲ್ಲೇ ಒಂದು ಎಲ್ಲ ಅಂತಿಮ ಕ್ರಿಯೆಗಳನ್ನ ನಡ್ಸ್ಕೊಂಡು ಬರ್ತಿದ್ರು. ಆದರೆ ಒಂದು ವರ್ಷದ ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ಸರ್ಕಾರಿ ಖರಾಬು ಅಂತ ಹೇಳಿ ಒಂದು ಆಸ್ಪತ್ರೆಯನ್ನು ಸಹ ಅಲ್ಲಿಗೆ ಮಂಜೂರು ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ನಾವು ಸಾರ್ವಜನಿಕರು ಒಂದು ಮನವಿಯನ್ನ ನಮ್ಮ ಶಾಸಕರ ಗಮನಕ್ಕೆ ತಂದು ಅವರು ಶಾಸಕರು ಅದನ್ನ ನಿಲ್ಲಿಸಿದ್ರು. ಆದರೆ ಸಹ ಮುಂದಿನ ದಿನಗಳಲ್ಲಿ ಈ ರೀತಿ ಮತ್ತೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಯೋಚನೆ ಮಾಡಿ ನಾವು ಇತ್ತೀಚೆಗೆ ನಮ್ಮ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರ ನೀಡಿದ್ವಿ. ಏನಿವಾಗ ಸಮಾಧಿಗಳಿದೆಯೋ, ಏನು ಸ್ಮಶಾನವಿದೆಯೋ ಅದನ್ನ ಸಾರ್ವಜನಿಕ ಸ್ಮಶಾನವೆಂದೇ ಅಂತ ಹೇಳ್ಬಿಟ್ಟು ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಇಪ್ಪತ್ತೆಂಟನೇ ತಾರೀಕು, ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರರು, ಎ ಡಿ ಎಲ್ ಆರ್ ಎಲ್ಲ ಇಲಾಖೆಯವರು, ಕಂದಾಯ ಇಲಾಖೆಯವರು ಸಹ ಎಲ್ಲ ಕಾಳಜಿ ವಹಿಸಿ ಆ ಒಂದು ಸ್ಥಳವನ್ನ ಸಾರ್ವಜನಿಕ ಸ್ಮಶಾನವೆಂದಂತೇಳಿ ಮೀಸಲಿಟ್ಟಿದ್ದಾರೆ. ಐನೂರ ಹದಿನೈದು, ಐನೂರ ಹದಿನಾರು, ಹದಿನೇಳು ಸರ್ವೆ ನಂಬರ್ಗಳಲ್ಲಿ ಖಾತೆ ನಂಬರ್ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಮಾರು ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಇವಾಗ ನಮ್ಮ ಸಾರ್ವಜನಿಕ ಸ್ಮಶಾನಕ್ಕಂತ ಹೇಳ್ಬಿಟ್ಟೆ ಒಂದು ಮೀಸಲಿಟ್ಟಿರೋದು ಒಂದು ಸಂತೋಷದ ಸುದ್ದಿ. ಈ ಒಂದು ಶಾಶ್ವತ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಹಿತೈಷಿಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.